ಹಲೋ.
ಹಲೋ.
ಹಾ.
ಹಲೋ ಗುರುಜಿ, ನಮಸ್ತೆ.
ಯಾರಮ್ಮ?
ನಾವು ಇಲ್ಲಿ Bangalore ವಿಜಯನಗರದಿಂದ ಮಾತಾಡ್ತಾ ಇದ್ದೀನಿ, ಮಂಗಳ ಅಂತ ಗುರುಗಳೇ.
ಹಾ.
ಗುರುಗಳೇ, ಒಂದೇ ಒಂದು ಕ್ವಶನ್, ನೀವು ಯಾರು ಅಂತ ನಮ್ಗೆ ಹೇಳಿ ಗುರುಗಳೇ, ಅಷ್ಟೇ, ಇನ್ನೇನು ಇಲ್ಲ. ನೀವು ಯಾವ ದೇವರು ಅಂತ ನಮ್ಗೆ ಹೇಳಿ ಸಾಕು.
ನಾನೊಬ್ಬ ಕೆಲ್ಸಕ್ಕೆ ಬಾರ್ದವನು, ದುರಹಂಕಾರಿ.
ಇಲ್ಲ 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 ಇಲ್ಲ, ನಾವು ಕಾಣದೇ ಇರೋ ದೇವ್ರನ್ನ ನಾವು ನಿಮ್ಮಲ್ಲಿ ನೋಡ್ತಾ ಇದೀವಿ. ದೂರ ಎಲ್ಲೋ ಇರೋ ದೇವರು ನೀವು ನಮ್ ದೇವರು.
ತಪ್ಪಲ್ಲ ತಪ್ಪಲ್ಲ. ಏಯ್, ದೇವ್ರಂದ್ರೆ ನೋಡು ಚೆನ್ನಾಗಿರ್ಲ ಗ್ರಹಚಾರ.
ಹಾ.
ದೇವ್ರಂದ್ರೆ ಏನ್ ಗೊತ್ತಾ ನಿನ್ಗೆ? ನಾವು ನಿಂತಿರೋ ಭೂಮಿ ಇದೆಯಲ್ಲ, ಮತ್ತೆ ಅದೇ ಮಾತಾಡ್ತೀಯಲ್ಲ ನೀನು.
ಗುರುಗಳೇ, ನಮ್ ಕಣ್ಣಿಗೆ ನೀವು ದೇವರು ಗುರುಗಳೇ.
ದೇವ್ರು ಅಂದ್ರೆ ನಾವು ನಿಂತಿರೋ ಭೂಮಿ ಕೇಳಿಸ್ಕೊ ನೀನು.
ನಾವು ಹೇಳಿ ಗುರುಗಳೇ.
ನಾವು ನಿಂತಿರೋ ಭೂಮಿ ಇದೆಯಲ್ಲ,
ಹ್ಮ್
ಇದು ಕೂಡ ಕಣ್ಣಿಗೆ ಕಾಣಿಸಲ್ಲ ದೇವ್ರ ಮುಂದೆ. ಇದೊಂದು ಅಣು ಅಣು ತರ ಕಾಣುತ್ತೆ. ಈ ಭೂಮಿನ ಸೂರ್ಯನೊಳಗಡೆ
ಹ್ಮ್ ಹ್ಮ್ ಹ್ಮ್
ಸಾಸಿವೆ ಕಾಳು ತರ ಹಾಕ್ಬೋದು.
ಹ್ಮ್ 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 ಹ್ಮ್
ಆ ಸೂರ್ಯನ ಸಾಸಿವೆ ಕಾಳು ತರ ಹಾಕುವಂತ ದೊಡ್ಡ ದೊಡ್ಡ ಸೂರ್ಯರಿದ್ದಾರೆ ಆಕಾಶದಲ್ಲಿ.
ಹ್ಮ್
ಒಂದೇ ಒಂದೇ ಉದಾಹರಣೆ, ನಮ್ಮ ಸೂರ್ಯನನ್ನ 1500 ಹಾಕಿದ್ರೆ ಮೇಕಲಾ ಅನ್ನೋ ನಕ್ಷತ್ರ ಬಿಂದು ಬರುತ್ತೆ.
ಹ್ಮ್ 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 ಹ್ಮ್
ನಮ್ಮ ಸೂರ್ಯನನ್ನ 82 ಹಾಕಿದ್ರೆ ಸ್ವಾತಿ ನಕ್ಷತ್ರ ಆಗುತ್ತೆ.
ಹ್ಮ್
225 ಹಾಕಿದ್ರೆ ಚಿತ್ತಾ ನಕ್ಷತ್ರ ಆಗುತ್ತೆ.
ಹ್ಮ್ ಹ್ಮ್
ಅಷ್ಟಷ್ಟು ದೊಡ್ಡ ನಕ್ಷತ್ರಗಳು.
ಹ್ಮ್
ಅಂತಹ ಆಕಾಶದಲ್ಲಿರುವ ಎಲ್ಲಾ ನಕ್ಷತ್ರಗಳ ನಡುವೆ ಏನೂ ಗೊತ್ತಿಲ್ಲದೆ ತನ್ನಿಂದೇನೂ ಅಲ್ಲ ಅಂತ ನಿಗರ್ವಿತನದಿಂದ ನಿರ್ಗುಣ ನಿರಾಕಾರ ಪರಬ್ರಹ್ಮ ಇದ್ದಾನೆ.
ಹ್ಮ್ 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 ಹ್ಮ್
ಆ ವಿಶ್ವವೆಲ್ಲ ವ್ಯಾಪಿಸಿರೋ ಅವನನ್ನ ವಿಷ್ಣು ಅಂತಾರೆ.
ಹ್ಮ್.
ಅವನು ದೇವರು. ನೀನ್ ನನ್ನ ದೇವರು ಅಂದ್ರೆ ನೋಡು ಚೆನ್ನಾಗಿರಲ್ಲ ಹೇಳ್ತಾ ಇದ್ದೆ.
ಇದನ್ನೆಲ್ಲ ತಿಳ್ಕೊಂಡಿರೋದ್ರಿಂದಾನೇ ನಿಮ್ಮನ್ನ ದೇವರು ಅಂತ ಹೇಳೋದು ಗುರುಗಳೇ. ನಮ್ಗೆ ಏನೇನು ಸಾಸಿವೆ ಕಾಳೆಲ್ಲ ಏನೇನು ಗೊತ್ತಿಲ್ವಲ್ಲ ಗುರುಗಳೇ.
ನೋಡು, ಇದು ಎರಡು ತಪ್ಪು ಮಾಡ್ತಾ ಇದೀಯ. ಒಂದು ಗುರುಗಳೇ ಅಂತ.
ನಿಮ್ದು ವಿಡಿಯೋ ನೋಡಿ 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 ನಮ್ಗೆ ಒಂದು ಈಗ ಸ್ವಲ್ಪ ಜ್ಞಾನೋದಯ ಆಗ್ತಿದೆ. ಒಂಚೂರು ಏನೂ ಇರ್ಲಿಲ್ಲ ಗುರುಗಳೇ ನಮ್ ತಲೆಯಲ್ಲಿ. ಹಲೋ.
ತಪ್ಪಮ್ಮ. ಈ
ಗುರುಗಳೇ.
ಕೆಟ್ಟ ಹಣ ನಮ್ಮ ಅಲ್ಲಿ ಕುಲಗಳನ್ನ ತಂದಿದೆ.
ಹ್ಮ್
ವೃತ್ತಿಯಿಂದ ಆರಂಭವಾದ ಕುಲಗಳು ಹಣದಿಂದ ಕೊಳಕಾದವು.
ಹ್ಮ್ ಹ್ಮ್
ಕುಲ, ಮತ, ಭೇದ ಎಲ್ಲವನ್ನು ಬಿಟ್ಟು
ಹ್ಮ್
ವಿಶ್ವಕ್ಕೆ ಎಲ್ಲರೂ ನಾವು ಮಾನವರಾಗಿ ಒಬ್ಬೊಬ್ಬರು ಮಾನವೀಯತೆಯಿಂದ ಬಾರ್ಡರ್ ಇಲ್ಲದೆ ಇರುವಂತಹ ಮಾನವ ಜನಾಂಗವನ್ನ ಕಟ್ಟಿ ಅದರಿಂದ ಜಗತ್ತಿನ ಸರ್ವಭೂತಗಳು, ಎಲ್ಲ ಜೀವರಾಶಿಗಳು ತನ್ನಷ್ಟಕ್ಕೆ ತಾನು ಹೀಗೆ ಬೆಳೆದು ಹೀಗೆ ಇದ್ದು ಭೂಮಿ ಸರ್ವಸುಂದರವಾಗಿ ಆಗುವಂಗ್ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ಅದಕ್ಕೆ ನಾವು ಹುಟ್ಟಿ ಬಂದಿರೋದು.
ಹೌದು ಗುರುಗಳೇ.
ಅದು ಬಿಟ್ಟು ನಾವು ಏನೋ ನಮ್ ಸುಖಕ್ಕೋಸ್ಕರ ಬದುಕ್ತಾ ಇದ್ರೆ ಆ ಜಗತ್ತನ್ನ ಮಾಡಿದ ದೇವ ಎಷ್ಟು ಬೇಸರ ಪಟ್ಕೊಳ್ಳಬೇಡ.
ಹ್ಮ್ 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 ಹೌದು ಗುರುಗಳೇ. ಹ್ಮ್.
ಯಾರಮ್ಮಿ ನೀನು ಇಷ್ಟು ಚೆನ್ನಾಗಿ ಮಾತಾಡ್ತೀಯ, ಆದ್ರೆ ತಪ್ಪು ಮಾತಾಡ್ತಾ ಇದೀಯ. ಅದಕ್ಕೆ ನಮ್ಮ ಈ ಜಗತ್ತಲ್ಲಿ ದೇವರು
ಇಲ್ಲ ಗುರುಗಳೇ, ಇಲ್ಲ ಗುರುಗಳೇ, ತಪ್ಪಿಲ್ಲ ಗುರುಗಳೇ. ಕಾಣ್ದಿರೋ ದೇವ್ರ ಹತ್ರ ನಾವೇನೂ ತಿಳ್ಕೊಳಕ್ ಆಗ್ತಾ ಇಲ್ಲ. ಆದ್ರೆ ನಾವು ತಿಳ್ಕೊಳ್ಳೋರ್ನೇ ನಾವು ದೇವ್ರು ಅನ್ಕೊಂಡು ನಾವು ನಿಮ್ ಪಾದಕ್ಕೆ ನನ್ನ ನಮಸ್ಕಾರ ಗುರುಗಳೇ, ನಿಮ್ಗೆ ಸಾಷ್ಟಾಂಗ ನಮಸ್ಕಾರ.
ಇಲ್ಲ ಇಲ್ಲ ತಪ್ಪು ಇಲ್ಲ, ದೇವರನ್ನ ತೋರಿಸಿದವರು.
ಹ್ಮ್
ನಾನು ಇವಾಗ ನೀನು ತಿರುಪತಿ ದೇವಸ್ಥಾನಕ್ಕೆ ಹೋಗ್ತೀಯ, ಅಲ್ಲಿ ಯಾರಾದ್ರೂ ರೆಪ್ರೆಸೆಂಟೇಟಿವ್ ಇರ್ತಾರೆ, ಅವ್ರು ನಿನ್ಗೆ ಕ್ಯೂ ಅಲ್ಲಿ ದಾರಿ ಇಲ್ಲಿ ತೋರಿಸ್ಬಿಟ್ಟು ಹಿಂಗ್ ಹೋಗು ದೇವ್ರು ಕಾಣ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಅವರೆಲ್ಲ ದೇವ್ರಾಗೋಕ್ ಸಾಧ್ಯ ಇಲ್ಲ. ಹಾಗೆ ಇವನು Ahoratra.
ಇಲ್ಲ ಗುರುಗಳೇ, ಎಲ್ಲಾರ್ನು ನಾವು ದೇವರನ್ನ ಹೇಗ್ ಸಾಧ್ಯ? ನಿಮ್ ವಿಡಿಯೋ ಇಂದ ನಮ್ಗೊಂದು ಜ್ಞಾನೋದಯ ಆಗಿದೆ ಅಂದ್ರೆ ನೀವ್ ಯಾರು ಗುರುಗಳೇ? ಅಷ್ಟೇ ನನ್ಗೆ ಉತ್ತರ ಬೇಕು. ನೀವ್ ಯಾರು?
ನಿಂಗೆ ಸಾಲ ಎಷ್ಟಿದೆಯೋ?
ನೀವ್ ಎಲ್ಲಿದ್ದೀರಾ ನೀವು ಗುರುಗಳೇ?
ಸಾಲ ಎಷ್ಟಿದೆಯೋ? ಸಾಲ ಎಷ್ಟಿದೆ ನಿಂಗೆ?
ಸಾಲ ಇಲ್ಲ ಗುರುಗಳೇ, ಸಾಲ 1 ರೂಪಾಯಿ ಇಲ್ಲ ಗುರುಗಳೇ.
ನಿನ್ನ ಪತಿಗೂ ಇಲ್ವಾ? ನಿನ್ನ ಪತಿಗೂ ಇಲ್ವಾ?
ಇಲ್ಲ ಗುರುಗಳೇ, ಇಲ್ಲ, ಸಾಲ ಇಲ್ಲ ಗುರುಗಳೇ.
ನಿಜ ನಮ್ಮೆ, ಯಾಕೋ ದೇವರು ನೀನು ನಿಜವಾದ.
ಯಾಕಂದ್ರೆ ಸತ್ಯ ಗುರುಗಳೇ, ಇತ್ತು ಗುರುಗಳೇ, ಇತ್ತು.
ಈಗ
ನಾವೇ ಕೊಟ್ಟು ಕಳ್ಕೊಂಡಿದ್ವಿ ಹೊರತು ನಾವು ಸಾಲಗಾರರಾಗೇ ಇಲ್ಲ ಗುರುಗಳೇ.
ಏನ್ ಕೆಲಸ ಮಾಡ್ತೀರಿ ನೀವು?
ನಮ್ಮ ಯಜಮಾನರು ಸೈನಿಕರಾಗಿದ್ರು ಗುರುಗಳೇ.
ಏನೋ ಒಂದಕ್ಕಿಂತ ಒಂದು ಅವ್ರ ಹತ್ರ ನಿಮ್ ಕಾಲಿನ ಧೂಳಿನ ತರ ಸೈನಿಕ ಅಂತ ಏನು?
ಅಯ್ಯೋ ಬೇಡ ಗುರುಗಳೇ, ಗುರುಗಳೇ ಹಾಗೆ ಯಾರು ದೊಡ್ಡ ಮಾತು ಹೇಳ್ಬೇಡಿ ಗುರುಗಳೇ. ನಿಮ್ ಪಾದ ನಮ್ ತಲೆ ಮೇಲೆ ಗುರುಗಳೇ. ನಿಮ್ ಆಶೀರ್ವಾದ ಯಾವಾಗ್ಲೂ ಇರ್ಲಿ, ಯಾವಾಗ್ಲೂ ಈ ತರ ಒಳ್ಳೊಳ್ಳೆ ವಿಡಿಯೋ ಬಿಡಿ.
ಇವಾಗ ಸೈನಿಕರಾಗಿದ್ರು, ಇವಾಗ ಏನಾಗಿದ್ದಾರೆ?
ನಮ್ಮ ಮಕ್ಳು, ನನ್ನ ಮಗಳನ್ನು ನಿಮ್ಮಿಂದ. ಅಲ್ಲಿಂದ ರಿಟೈರ್ಡ್ ಆಗಿ ಬಂದು ಕೆನರಾ ಬ್ಯಾಂಕ್ ಅಲ್ಲಿ ಸೆಕ್ಯೂರಿಟಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಗುರುಗಳೇ. ಅಂದ್ರೆ ಗೌರ್ಮೆಂಟ್ ಎಂಪ್ಲಾಯಿ ಗುರುಗಳೇ.
ಆದ್ರೆ ಸಾಲ ಮಾಡ್ಲಿಲ್ಲ.
ಹ್ಮ್. ಇಲ್ಲ ಗುರುಗಳೇ, ಇಲ್ಲ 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 ಗುರುಗಳೇ. ಇನ್ನೂ ಸ್ವಲ್ಪ ಮನೆಯಿಂದ ಮೋಸ ಹೋದ್ವಿ, ಇತ್ತು ಸ್ವಂತ ಮನೆ. ಅವ್ರ ಅಣ್ಣನೇ ನನಗೆ ಬೇಕು, ನಿನ್ ಗಂಡ್ ಮಕ್ಳಿಲ್ಲ ಹಾಗೆ ಹೀಗೆ ಅಂತ ಹೇಳಿ ನಮ್ಮ ಮನೆಯವ್ರು ಬರ್ಕೊಟ್ಬಿಟ್ಟು ಬಂದ್ರು ಗುರುಗಳೇ.
ಇಲ್ಲ ಇಲ್ಲ, ಇರ್ಲಿ ಬಿಡಿ, ಇರ್ಲಿ ಬಿಡಿ. ಈ ಸಂವಾದ
ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ಲ ಗುರುಗಳೇ ನಾನು.
ಅದಕ್ಕೆ ದೇವ್ರಿದು, ನೀನ್ ದೇವ್ರು, ದೇವ್ರಂದ್ರೆ ನೀನು.
ಹ್ಮ್
ಯಾಕೆಂದ್ರೆ ದೇವ್ರು ಹೇಳ್ತಾನೆ, ಯಾರು ಸಾಲವಿಲ್ಲದೆ ಬದುಕುತ್ತಾನೋ ಅವನು ನನ್ನ ಹಾಗೆ ಬದುಕುತ್ತಾನೆ ಅಂತ.
ಹ್ಮ್
ನೀವು ಸಾಲವಿಲ್ಲದೆ ಬದುಕಿದ್ರಿ, ನೀವು ದೇವರ ಹಾಗೆ ಬದುಕ್ತಾ ಇದ್ರಿ, ನಿಮ್ಗೆ ಒಳ್ಳೇದಾಗತ್ತೆ.
ಹ್ಮ್ ಗುರುಗಳೇ, ಏನು ನನ್ನ ಮಗಳು ಮದ್ವೆ ಮಾಡ್ಬೇಕು, ಎಷ್ಟು ಪ್ರಯತ್ನ ಮಾಡ್ತಾ ಇದೀವಿ, ಆಗ್ತಾ ಇಲ್ಲ ಗುರುಗಳೇ. ಏನೋ ಅದೊಂದು ನನ್ಗೊಂದು ಅದೊಂಚೂರು ಒಂದ್ ಸ್ವಲ್ಪ ಹೇಳಿ ಗುರುಗಳೇ.
ನಾರ್ಮಲ್ ಸಿಸೇರಿಯನ್?
ಸಾರಿ, ಅದ್ರಲ್ಲೂ ಸ್ವಾರ್ಥ ಇದೆ. ನಾನು ನಮ್ ಕ್ಷಮಿಸ್ಬಿಡಿ ಗುರುಗಳೇ.
ನಾರ್ಮಲ್ ಸಿಸೇರಿಯನ್?
ಸಿಸೇರಿಯನ್ ಗುರುಗಳೇ. ಆದ್ರೆ ಅಡ್ಮಿಟ್ ಮಾಡಿದ್ರು ನಾರ್ಮಲ್ ಆಗುತ್ತೆ ಆಗುತ್ತೆ ಅಂತ ಹೇಳಿ 3 ಡೇಸ್ ವೇಟ್ ಮಾಡಿ ಆಮೇಲೆ ಇಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು.
ಓಕೆ, ಯಾವ ಇಯರ್ ಆಫ್ ಬರ್ತ್ ಯಾವುದು?
93 ನವೆಂಬರ್.
ಹೌದಾ?
ರೋಹಿಣಿ ನಕ್ಷತ್ರ, ವೃಷಭ ರಾಶಿ.
ಚೆನ್ನಾಗಿ ಓದ್ಕೊಂಡಿದ್ಯಲ್ಲಮ್ಮೆ ಅದು?
ಓದ್ಕೊಂಡಿದ್ದಾಳೆ ಗುರುಗಳೇ, ಇಂಜಿನಿಯರಿಂಗ್ ಮಾಡಿದ್ದಾಳೆ.
ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಸಂಪಾದನೆ ಮಾಡ್ತಾಳೆ. ಆ ಹುಡ್ಗಿನೇ ಬೇಡ ಅನ್ಕೊಂಡು,
ಒಳ್ಳೆ ಕೆಲಸ ಇದೆ, ಒಳ್ಳೆ ಕೆಲಸ ಇದೆ.
ನನಗ್ ಬೇಡ ಮದುವೆ ಮಡುವೆ ಅನ್ಕೊಂಡು ಲೇಟ್ ಆಯ್ತು. ಆದ್ರೂ ಈ ಬರೋ ನವೆಂಬರ್ ಅಲ್ಲಿ ಬರೋ ವರ್ಷ ಆ ಹುಡ್ಗಿನೇ ಹೇಳಿದಾಳೆ ನಿಮ್ಗೆ, ಇನ್ನೊಂದು ವರ್ಷ ಟೈಮ್ ಕೊಡಿ ನಾನು ಮದ್ವೆ ಆಗ್ತೀನಿ ಅಂತ.
ಹ್ಮ್ ಹ್ಮ್
ನೀವೇ ಅರ್ಜೆಂಟ್ ಬೀಳ್ತಾ ಇದ್ರಿ.
ಆತರ ಹೇಳಿದ್ಲು ಗುರುಗಳೇ. ಇವಾಗ ಓದ್ಸಲ ಹೇಳಿದ್ಲು, ಓದು ಒಂದ್ 2 ವರ್ಷದಿಂದ ಹೇಳಿದ್ಲು. ಆದ್ರೆ 2 ವರ್ಷದಿಂದ ನೋಡಿ ಅಮ್ಮ ಅಂತ ಹೇಳಿದ್ಲು, ನೋಡ್ತಾ ಇದೀವಿ. ಆದ್ರೆ ನಮ್ಮ ಯಜಮಾನ್ರದ್ದು ಕೆಲಸ ನೋಡ್ತಾರೆ ಗುರುಗಳೇ ಎಲ್ಲಾರುನು.
ಏನು ನೋಡಲ್ಲ, ಅಕ್ಟೋಬರ್ ನವೆಂಬರ್ ಅಲ್ಲಿ ಒಳ್ಳೆ ಹುಡ್ಗ ಸಿಗ್ತಾನೆ. ಕಾರ್ತಿಕ್ ಮಾಸ ಹೋದ ತಕ್ಷಣ ದೇವ್ರಂತ ಹುಡ್ಗ ಸಿಗ್ತಾನೆ.
ಹ್ಮ್
ಬರೋ ಡಿಸೆಂಬರ್ ಒಂದ್ ವರ್ಷದಲ್ಲಿ ಹೆಂಗಿರ್ತಾನೆ ಗೊತ್ತಾ ಹುಡ್ಗ?
ನಿಮ್ಮ ಆಶೀರ್ವಾದ ಗುರುಗಳೇ. ಹ್ಮ್
ಅವನು ವೀರಾನೇ, ಒಳ್ಳೆ ಪರ್ಸನಾಲಿಟಿ ಇರ್ತಾನೆ, ನಿಮ್ಮನ್ನ ತುಂಬಾ ತಂದೆ ತಾಯಿ ತರ ನೋಡ್ಕೋತಾನೆ.
ಹ್ಮ್ ಹೌದು ಗುರುಗಳೇ, ಅದೇ ಬೇಕಾಗಿ ನಮ್ಗೇನು ದುಡ್ಡು ಹಣಕಾಸು ಏನು ಬೇಡ ಗುರುಗಳೇ, ನಾವ್ ಇರೋದ್ರಲ್ಲೇ ತೃಪ್ತಿಯಾಗಿರ್ತೀವಿ ಗುರುಗಳೇ, ಸಾಕು ನಮ್ಗೆ ದೇವ್ರಿದಾನೆ.
ಮತ್ತೆ ಮತ್ತೆ ಗುರುಗಳೇ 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 ಅಂತ ಕೊಲ್ತೀಯ, ಇಡಮ್ಮೆ ಫೋನ.
ನಿಮ್ಮಂತವ್ರ ಗುರುಗಳೇ, ನಿಮ್ಮಂತವ್ರ ಗುರುಗಳಿದ್ದಾರೆ, ನಿಮ್ಮಂತವ್ರ ಆಶೀರ್ವಾದದಿಂದ ನಾವು ಚೆನ್ನಾಗಿರ್ತೀವಿ.
ಮತ್ತೆ ಗುರುಗಳೇ ಅಂತೀಯಲ್ಲಮ್ಮೆ ನೀನು, ನೀನ್ ಎಷ್ಟ್ ಸಲ ಹೇಳಿದ್ರೆ ಗೊತ್ತಾಗಲ್ಲ, ನೀನ್ ಗುರುಗಳೇ ಅಂದ್ಬಿಡು Ahoratra ಅಂತ ಹೇಳಿ ಲಾಸ್ಟ್ ವಾರ್ನಿಂಗ್ ಹೇಳಿ.
Ahoratra Ahoratra ಗುರು, Ahoratra ಹಾಗೇನೆ ಗುರುಗಳನ್ನೇ ಬರುತ್ತೆ ಗುರುಗಳೇ.
ಹ್ಮ್
ನೀವು ನಮ್ ಗುರು ಆಗೋಗ್ಬಿಟ್ಟಿದ್ದೀರಾ. ಯಾಕಂದ್ರೆ ಯಾವಾಗ್ಲೂ ವಿಡಿಯೋ ನೋಡಿ ನೋಡಿ ದಿನ ಎಲ್ಲ ಅದೇ ನೋಡೋದು ಗುರುಗಳೇ, ಟೈಮ್ ಸಿಕ್ತಾಗೆಲ್ಲ ಅದೇ ನೋಡೋದು ನಾವು. ಎಷ್ಟು ಪರಿವರ್ತನೆ ಆಗಿದೆ ಅಂದ್ರೆ ನಮ್ ಜೀವನ ಅಷ್ಟು ಪರಿವರ್ತನೆ ಆಗಿದೆ
ಆಯ್ತಮ್ಮ.
ನಮ್ಗೆ.
ಇದು ನಮ್ಮಿಬ್ಬರ ಈ ಸಂಭಾಷಣೆ ಫೇಸ್ಬುಕ್ ಅಲ್ಲಿ ಬರುತ್ತೆ, ಯಾಕಂದ್ರೆ 10 ಜನಕ್ಕೆ ಸತ್ಯ ಗೊತ್ತಾಗ್ಲಿ.
ಓಕೆ. ಹ್ಮ್ ಹಾಂ ಗುರುಗಳೇ.
ಓಕೆ?
ಗುರುಗಳೇ, ನನ್ನ ಮಗಳದ್ದು ಆಗುತ್ತಲ್ವಾ ಗುರುಗಳೇ ಬೇಗ?
ಏಯ್, ಎಷ್ಟ್ ಸಲ ಕೇಳ್ತೀಯ? 10 ಸಲ ಕೇಳಿದ್ರು ಅದೇ ಉತ್ತರ.
ಹ್ಮ್
ಇಡು ಫೋನ್.
ಹ್ಮ್ ಗುರುಗಳೇ, ನಿಮ್ಗೆ ನನ್ನ ಸಾಷ್ಟಾಂಗ ಹೃದಯಪೂರ್ವಕ ವಂದನೆಗಳು, ಸಾಷ್ಟಾಂಗ ನಮಸ್ಕಾರಗಳು. ನೀವು ಹೀಗೆ ವಿಡಿಯೋ ಬಿಡ್ತಾ ಇರ್ರಿ, ಎಷ್ಟು ಲೋಕ ಎಲ್ಲ ಒಳ್ಳೇದಾಗ್ಲಿ ಗುರುಗಳೇ.
ಯಾವ ಊರಮ್ಮಿ ನಿಂದು?
ಒಂದು ಕ್ವಶನ್ ಹೇಳಿಲ್ಲ.
ಯಾವೂರು?
Bengaluru ಗುರುಗಳೇ.
ಎಲ್ಲಿ ಓದಿದ್ದು?
ನಾನು ಜಯನಗರದಲ್ಲಿ ನಮ್ಮ ತಂದೆ ಮನೆ ಗುರುಗಳೇ, ಅಲ್ಲಿ ಜಯನಗರದಲ್ಲಿ ಓದಿದ್ದು. ಮದ್ವೆ ಆಗಿದ್ದು ಮಲ್ಲೇಶ್ವರಂ, ಇರೋದು ವಿಜಯನಗರ ಗುರುಗಳೇ.
ಓಕೆ. ನಮ್ಮ ಸೈನಿಕರನ್ನ ಮದುವೆ ಆಗಿ ನಿನ್ನ ದೇಶ ಸಲ್ಯೂಟ್ ಹೊಡೆಯೋ ಕೆಲಸ ಮಾಡಿದ್ದೆ.
ಹ್ಮ್
ಓಕೆ.
ಹೌದು ಗುರುಗಳೇ. ಹಲೋ ಗುರುಗಳೇ, ಹೀಗೆ ನಮ್ಗೆ ಆಶೀರ್ವಾದ ದೂರದಿಂದಾನೇ ಮಾಡ್ತಾರಿ ಗುರುಗಳೇ. ನೀವೆಲ್ಲಾದ್ರೂ ಸಿಕ್ಕಿದ್ರೆ ನಿಮ್ಮನ್ನ ದರ್ಶನ ಮಾಡ್ಬೇಕು ಅಂತ ತುಂಬಾ ಇಷ್ಟ. ಎಲ್ಲಿ ಸಿಗ್ತೀರಾ ನೀವು ಗುರುಗಳೇ? ಪ್ಲೀಸ್ ಹೇಳಿ.
ಬೇಡಮ್ಮೆ, ತುಂಬಾ ಹೊಗಳಬೇಡ, ಬಿಡೋ ಫೋನ್ ಇಡಮ್ಮ.
ಎಲ್ಲಿ ಗುರುಗಳೇ? ಹೊಗಳ್ತಾ ಇಲ್ಲ ಗುರುಗಳೇ, ನಿಮ್ಮಿಂದ ನಾವು ಪರಿವರ್ತನೆ ಆಗಿದ್ದೀವಿ, ಪರಿವರ್ತನೆ ಆಗಿದ್ದೀವಿ.
ಏ, ನಂಗೆ ಇಷ್ಟ ಆಗಲ್ವೋ ಪರಿವರ್ತನೆ ಆಗಿ ಆದ್ರೆ ನಂಗೆ ಈ ರೀತಿ ಇಷ್ಟ ಆಗಲ್ಲ, ನಾನು ಒಬ್ಬಂಟಿಯಾಗಿ ಬದುಕೋತೀನಿ ಬಿಡು.
ಇಲ್ಲ ಗುರುಗಳೇ, ಪ್ಲೀಸ್ ನಿಮ್ ದರ್ಶನ ಒಂದ್ ಕೊಟ್ಬಿಡಿ ಗುರುಗಳೇ, ಸಾಕು ನಮ್ಗೆ. ನಾವು ದೇವ್ರ ನೋಡ್ದಂಗ ಆಗ್ಬಿಡುತ್ತೆ. ಎಲ್ಲಿ ಸಿಗ್ತೀರಾ ಹೇಳಿ, ದೂರದಿಂದಾನೇ ದರ್ಶನ ಮಾಡ್ಬಿಡ್ತೀವಿ, ನಿಮ್ಗೆ ಏನು ತೊಂದರೆ ಮಾಡಲ್ಲ ಗುರುಗಳೇ. ದೂರದಿಂದಾನೇ ನಿಮ್ ದರ್ಶನ ಮಾಡ್ಬಿಡ್ತೀವಿ, ಸಾಕು ನಮ್ಗೆ. ಅಷ್ಟು ನೋಡ್ಬಿಟ್ರೆ ನಾವು ಎಷ್ಟೋ ಪುಣ್ಯವಂತರಾಗ್ಬಿಡ್ತೀವಿ ಗುರುಗಳೇ. ಹೊಗಳ್ತಾ ಇಲ್ಲ ಗುರುಗಳೇ, ನನ್ನ ಮನ್ಸಿಂದ, ನನ್ನ ಹೃದಯ ಪೂರ್ವಕವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಅಯ್ಯೋ ದೇವಾ,
ನನ್ನ ಹೃದಯ ಪೂರ್ವಕ ಹೇಳ್ತಾ ಇದ್ದೀನಿ. ನೀವು ಒಂದು ಇದ್ರದ್ದು ಹೇಳಿದ್ರಿ, ಆದ್ರೆ ಅದು ನನಗೆ ಬರೆಯಕ್ಕೆ ಬರ್ತಾ ಇಲ್ಲ. ಎಷ್ಟೆಷ್ಟೋ ಟ್ರೈ ಮಾಡ್ತೀನಿ, ಆಗ್ತಾ ಇಲ್ಲ. ಒಂದ್ ಮನ್ಸಿಂದ ಕೂತ್ಕೋಬೇಕು ಅನ್ಕೊಳ್ತೀನಿ, ಎಲ್ಲೆಲ್ಲೋ ಹೊರ್ಟೋಗುತ್ತೆ ಮನ್ಸು. ಮತ್ತೆ ಕೂತ್ಕೊಳ್ತೀನಿ, ಎಷ್ಟೋ ಪೇಪರ್ಸ್ಗಳು ಬರ್ದೆ ಆಗ್ತಾನೆ ಇಲ್ಲ ಗುರುಗಳೇ ಶ್ರೀಚಕ್ರನ.
ಒಳ್ಳೇದಾಗುತ್ತೆ ಬಿಡ್ತಾಯಿ. ಸಾಲ ಒಂದ್ ಮಾಡ್ಬೇಡ, ಮದ್ವೆಗೂ ಸಾಲ ಮಾಡ್ಬೇಡ. ಅವನು ಬರೋ ಹುಡ್ಗ ನನ್ಗೇನು ಬೇಡ, ದೇವಸ್ಥಾನದಲ್ಲಿ ಮಾಡ್ಕೊಡಿ ಮದ್ವೆ ಅಂತ ಹೇಳ್ತಾನೆ.
ಹ್ಮ್
ನಿಮ್ ಹುಡುಗಿ ಹೇಳ್ತಾಳೆ, ಇಲ್ಲ ನಾನ್ ಸಂಪಾದನೆ ಮಾಡಿರೋ ದುಡ್ಡಲ್ಲೇ ಮದ್ವೆ ಆಗ್ತೀನಿ ಅಂತ.
ಹ್ಮ್ ಹೌದು ಗುರುಗಳೇ, ಹೌದು.
ಸುಮಾರು 3.5 ಲಕ್ಷ ಖರ್ಚು ಮಾಡಿ ಚೆನ್ನಾಗಿ ಮದ್ವೆ ಮಾಡ್ತೀರಿ.
ಹ್ಮ್ ಹೌದು ಹೌದು ಗುರುಗಳೇ, ನಾವು ಸಾಲ ಮಾಡಲ್ಲ ಗುರುಗಳೇ.
ಓಕೆ
ನಾವು ಎಷ್ಟು ಅಷ್ಟು ಎಷ್ಟು ಇಟ್ಕೊಂಡಿದೀವಿ, ನಾವು ಅದ್ರಲ್ಲೇ ಮಾಡ್ತೀವಿ, ಅಷ್ಟರಲ್ಲೇ ಮಾಡ್ತೀವಿ ಗುರುಗಳೇ. ನಿಮ್ಮ ಮಾತು ಕೇಳಿ ಕೇಳಿ ಮೊದ್ಲಿಂದಾನೇ ನಮ್ಗೆ ಸಾಲ ಇಷ್ಟ ಇಲ್ಲ. ನಿಮ್ಮ ಮಾತು ಕೇಳಿದ್ಮೇಲೆ ಇದ್ದಿದ್ದು ನಮ್ಗೆ ಸಾಲ ಇಷ್ಟ ಇಲ್ಲ ಗುರುಗಳೇ.
okay, thank you.